ಸಭೆಯಲ್ಲಿ ಏನ್ ಚರ್ಚೆ ಮಾಡಿದ್ರಿ? ರಾಜಿ ಸಂಧಾನಕ್ಕೆ ಒಪ್ಕೊಂಡ್ರ ಅಂತ?
ನಾನು ನೋಡಪ್ಪ, ಸ್ವಲ್ಪ
ಸ್ವಲ್ಪ ನಿಧಾನ ಇದೆ ಹೇಳ್ತಾರಪ್ಪ.
ಯಡಿಯೂರಪ್ಪನವರನ್ನ ಬೆಂಬಲಿಸಿ ನಾನು ಜೆ ಡಿ ಯು ಬಿಟ್ಟು ಕೆ ಜೆ ಪಿಗೆ ಹೋಗಿ ಅಲ್ಲಿಂದ ಬಿ ಜೆ ಪಿಗೆ ಹೋದವನು. ನಾನು ಯಡಿಯೂರಪ್ಪನವ್ರನ್ನ ಪ್ರಬಲವಾಗಿ ನಾಯಕರಾಗಲಿ ಅಂತ ಇರ್ತಾರೆ ಅಂತ ತಿಳ್ಕೊಂಡಿದ್ದವನು. ಇವತ್ತು ನಾನು ಈಗಲೂ ಹೇಳ್ತಿದ್ದೀನಿ, ಅವ್ರು ಹೇಳೋ ಹೊತ್ತಿಗೆ ನಾನು ಪಾರ್ಲಿಮೆಂಟಿಗೆ ಟ್ರೈ ಮಾಡಿದ್ದು ಬಿಟ್ಟರೆ ನಾನೇನು ಅಪೇಕ್ಷಿತ ಆಗಿರಲಿಲ್ಲ. ನಾನು ಅವ್ರು ಹೇಳಿದ್ದಕ್ಕಷ್ಟೇ ನಾನು ಹೇಳಿದೆ, ಅದನ್ನೇ ಬಂದು ನಮ್ಮ ಪಕ್ಷದವ್ರಿಗೂ ಹೇಳಿದ್ದೆ. ಬೇಕಾದಷ್ಟು ಮಧ್ಯೆ ಏನೇನು ನಡೀತು ಅಂತ ಅವ್ರು ಹೇಳಿದ್ರು. ಆಮೇಲೆ ಅವರು ನನಗೆ ಒಂದು ಮಾತು ಹೇಳಿದರು, ಪಕ್ಷ ಬಿಡೋದು ಬೇಡ, ಏನೋ ಒಂದು ಬರುತ್ತೆ ಹೋಗುತ್ತೆ, ಇಲ್ಲೇನೋ ಕೊನೆ ಏನಪ್ಪ ನೋಡೋಣ ಅಂಥೇಳಿ. ಭಾಳ ಸ್ನೇಹ ನಮಗೂ ಅವ್ರಿಗೂ ಇದ್ದಿದ್ದರಿಂದ ಆಯ್ತು ಸರ್, ಚುನಾವಣೆ ಆಗಲಿ, ಪಕ್ಷ ಬಿಡೋ ಬಗ್ಗೆ ನಾನು ಮಾತಾಡೋದಿಲ್ಲ ಅಂತ ಹೇಳ್ತೀನಿ, ಪಕ್ಷ ಬಿಡಲ್ಲ ನಾನು.
ಸರ್, ಈಗ ಸಪೋರ್ಟ್ ವಿಚಾರವಾಗಿ ಪ್ರಸ್ತಾಪ ಮಾಡಿದ್ರು.
ಈಗ ಸೋಮಣ್ಣ ಪರ ಪ್ರಚಾರ ಮಾಡಲ್ಲ ಅಂತ ಹೇಳಿದ್ರಿ. ಈಗ ಪಕ್ಷ ಬಿಡದೆ
ಮಾಡಿದ್ದೆ.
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 ಮಾಡಿದ್ದೆ. ಈಗ ಮಾಡಿದ್ರಿ, ಈಗ ಸಮಾಧಾನ ಆಗಿದೆ, ಪಕ್ಷ ಬಿಡ್ತಾ ಇಲ್ಲ.
ಯಾವ ಪಕ್ಷಕ್ಕೆ ಹೋಗ್ಲಿಕ್ಕೆ ಸಿದ್ಧವಾಗಿದ್ರಿ?
ಇಲ್ಲ,
ಅದು ಸೋಮಣ್ಣ ಪರ ಕೆಲಸ ಮಾಡ್ತೀರಾ ಇಲ್ಲ ಸರ್?
ಸರ್, ಈಗ ಅಲ್ಲ ಸರ್, ಈಗ ಪಕ್ಷದಲ್ಲಿ ಉಳ್ಸ್
ಅದ್ರಲ್ಲಿ ಏನ್ರಿ ಪ್ಲ್ಯಾನ್ ಮಾಡಿದ್ದೆ ನಮ್ಮ ಮಾತುಕತೆ ನಾನು ಹೇಳ್ದವ್ರಿಗೆ, ನಾನು ಯಾರ್ಯಾರ ಜೊತೆ ಮಾತಾಡಿದ್ದೆಲ್ಲ ಹೇಳಿದ್ದೀನಿ ನಾನು. ದೊಡ್ಡವರು ಬೇಡ, ಏನೋ ಆಗೋದಾಯ್ತು ಅಂತ ಹೇಳಿ ಕೇಳಿದ್ದಾರೆ.
ಅಂದ್ರೆ ಯಾವ ಪಕ್ಷಕ್ಕೆ ಟ್ರೈ ಮಾಡ್ತಿದ್ರಿ ಸರ್ ಹೋಗ್ಬೇಕು ಅಂತ?
ಯಾವ ಕಮ್ಯುನಿಸ್ಟ್ ಪಾರ್ಟಿಗೆ ಹೋಗೋಣ ಅಂತಿದ್ದೆ.
ಅಲ್ಲ ಸರ್, ಈಗ ಅಷ್ಟ
ಸರ್ ಈಗ
ಆಪಿಗೆ ಆಪಿಗೆ ಏನೋ ಟ್ರೈ ಮಾಡ್ತೀರಾ?
ಅಷ್ಟ ಅಷ್ಟೆಲ್ಲ ಅಷ್ಟೆಲ್ಲ ಏನೋ ಬೇಸರ ಇದ್ದವರು, ಅಷ್ಟೆಲ್ಲ
ಸರ್ ಈಗ ಸೋಮಣ್ಣ ಅವ್ರಿಗೆ ಸಪೋರ್ಟ್,
ಸರ್ ಈಗ
ಅಸಮಾಧಾನ ಇದ್ದವರು ಯಡಿಯೂರಪ್ಪನವರು ಬಂದು ಮಾತಾಡಿದ ತಕ್ಷಣನೇ ಸಮಾಧಾನ ಆಯ್ತು.
ಸೋಮಣ್ಣ ಅವ್ರು ಸಪೋರ್ಟ್ ಮಾಡ್ತಾರ ಅನ್ನೋದು.
ಏನು ಏನಾದ್ರು ಭರವಸೆ ಏನಾದ್ರು ಕೊಟ್ರ ಸರ್?
ಯಡಿಯೂರಪ್ಪ ಯಡಿಯೂರಪ್ಪನವ್ರಿಗೂ ನಮಗೂ ಪಕ್ಷದ ವಿಷಯದಲ್ಲಿ ಮಾತ್ರ ಮಾತುಕತೆ, ಚುನಾವಣೆ ವಿಷಯದಲ್ಲಿ ಆಗಿಲ್ಲ.
ಹಾಗಾದ್ರೆ ವಿ ಸೋಮಣ್ಣ ಅವರ ವಿರುದ್ಧ ನಡೀತಾ ಸರ್?
ಸರ್, ಈಗ ಸ್ಥಾನಮಾನ ಕೊಡೋದ್ರ ಬಗ್ಗೆ ಚರ್ಚೆ ಆಗಿದೆ ಅಂತ ಸರ್,
ಹಾಗಾದ್ರೆ
ಆ ಏ ನಮಗೆ ಸ್ಥಾನ ಅಷ್ಟು ಮುಖ್ಯ ಅಲ್ಲ, ಮಾನ ಒಂದು ಕೊಟ್ಟರು ಸಾಕಾಗಿತ್ತು.
ಸ್ಥಾನಮಾನ ಕೊಡೋದ್ರ ಬಗ್ಗೆ ಚರ್ಚೆ ಆಗಿದೆ ಅಂತ.
ಈಗ ಅದನ್ನು ಕಟ್ಕೊಂಡು ಏನು ಮಾಡಲ್ಲ.
ಅಲ್ಲ ಸರ್, ಈಗ ಯಡಿಯೂರಪ್ಪ ಅವ್ರು ಬಂದ್ರೆ.
ಆ.